ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ದೊಡ್ಡ ಸುದ್ದಿ ಬ್ಲಾಸ್ಟ್ ಆಗಿದೆ. ಏನಿದು ರಾಹುಲ್ ಗಾಂಧಿಯ ಟ್ರಯಾಂಗಲ್ ಸೀಕ್ರೆಟ್? ಬಿಜೆಪಿಯ ನಾಯಕರು ಇನ್ಮುಂದೆ ನಾವು ಓಪನ್ ಆಗಿ ಹೇಳ್ತೀವಿ, ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳ್ತೀವಿ, ರಾಹುಲ್ ಗಾಂಧಿ ಅತಿ ದೊಡ್ಡ ದೇಶದ್ರೋಹಿ ಅಂತ. bjp ರಾಹುಲ್ ವಿರುದ್ಧ ಹಲವು ವಿದೇಶಿ ಸೀಕ್ರೆಟ್ಗಳನ್ನು ಬಿಚ್ಚಿಡ್ತಾ ಇದೆ. ಇಷ್ಟು ಸಾಲದು ಅಂತ ಇದೇ ಸತ್ಯ, ಸತ್ಯವನ್ನ ಹೇಳೋಕೆ ನಮಗೆ ಯಾವುದೇ ಅಂಜಿಕೆ ಇಲ್ಲ ಅಂತಿದೆ. ದೇಶದ್ರೋಹಿ ರಾಹುಲ್ ಗಾಂಧಿ ಅಂತ ಘಂಟಾಘೋಷವಾಗಿ ಹೇಳ್ತೀವಿ ಅಂತಿದೆ bjp. ಹಾಗಾದ್ರೆ ಈ ಬಿಜೆಪಿಗೆ ಅಂಥದ್ದೇನು ಸಿಕ್ಕಿದೆ? ಸದ್ಯ ಎಲೆಕ್ಷನ್ನಿಂದ ಹಿಡಿದು ಬಹಳಷ್ಟು ಸಂದರ್ಭಗಳಲ್ಲಿ ಭಾರತದ ಮಾನ ತೆಗೆಯೋಕೆ ವಿದೇಶಿ ಸಂಚು ನಡೆದಿದೆ ಅಂತ ಆಗಾಗ ಆರೋಪಗಳು ಬರ್ತಾ ಇದ್ವು. ಅದರಲ್ಲೂ modi ಸರ್ಕಾರದ ಮಂತ್ರಿಗಳೇ ಇದನ್ನ ಹೇಳ್ತಿದ್ರು. ಈಗ ಒಂದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ರಾಹುಲ್ ಗಾಂಧಿಯ ಮುಖಕ್ಕೆ ಇಟ್ಟು ರಾಹುಲ್ ಗಾಂಧಿಯ ವಿರುದ್ಧ ಗುಡುಕ್ತಾ ಇದೆ bjp ಮತ್ತೆ modi ಟೀಮ್. ಹಾಗಾದ್ರೆ ಆ ರಿಪೋರ್ಟ್ ಯಾವುದು, ಆ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯಸಭೆಯಲ್ಲೂ ಅದು ಅಧಿಕೃತವಾಗಿ ಸಿಡಿಸಿದ್ದಾರೆ. French media Mediapart investigation report ಇಟ್ಟಿದ್ದಾರೆ. ಇದು ಸಾಲದು ಅಂತ ತಮಗೂ ಕೂಡ ಅದೇ ಮಾಹಿತಿ ಇದೆ ಅಂತ bjp ಕೂಡ ಹೇಳಿದೆ. ಇದೇ ವಿಷಯವನ್ನ ಸಂಸತ್ನಲ್ಲಿ ಇಡುವ ಮೂಲಕ ಕೊನೆಗೂ ಭಾರತದ ವಿರುದ್ಧ ಸಂಚು ರೂಪಿಸ್ತಿರೋ ಟ್ರಯಾಂಗಲ್ ರಹಸ್ಯ ಬಯಲಾಗಿದೆ. ಟ್ರಯಾಂಗಲ್ ಅಂದ್ರೆ ಮೂರು ಪಾಯಿಂಟ್ಗಳು ಅಥವಾ ಮೂರು ವ್ಯಕ್ತಿಗಳು ಅಂತ ನಾವು ತಿಳ್ಕೋಬಹುದು. ಹಾಗಾದ್ರೆ ನಮ್ಮ ದೇಶದ ವಿರುದ್ಧ ಸಂಚು ರೂಪಿಸ್ತಿದ್ದವರು ಯಾರು ಗೊತ್ತೇನ್ರಿ? ಮೊದಲನೆಯ ಅಯೋಗ್ಯ george soros. ಇದರ ಬಗ್ಗೆ ಮೂರ್ನಾಲ್ಕು ದಿನಗಳ ಹಿಂದೆ ನಾನೇ ಒಂದು ವಿಡಿಯೋ ಮಾಡಿದ್ದೆ. ಬಹಳಷ್ಟು ದಿನಗಳಿಂದ ಇದು ನಡೆದುಕೊಂಡು ಬರ್ತಾ ಇದೆ. ಎರಡನೆಯದ್ದು O C C R P. ಈ O C C R P ರಿಪೋರ್ಟ್ಗಳಿವೆಯಲ್ಲ, ಇವೆಲ್ಲವೂ ಭಾರತದ ವಿರುದ್ಧ ಇವೆ. ಬಹಳಷ್ಟು ನೀವು ನೋಡೋದಕ್ಕೆ ಹೋದ್ರೆ ಅದರಲ್ಲಿ ಎಲ್ಲವೂ ಬಹಳಷ್ಟು ಭಾರತದ ವಿರುದ್ಧವಾಗಿ ಇವೆ. ಅದರಲ್ಲಿ ಕೋವ್ಯಾಕ್ಸಿನ್ ವಿಚಾರದಲ್ಲಿ, national herald case ವಿಚಾರದಲ್ಲಿ, ಇತ್ತೀಚಿನ adani case ವಿಚಾರದಲ್ಲಿ, ಹೀಗೆ ಬೇಕಾದಷ್ಟು ಸಲ ಭಾರತದ ವಿರುದ್ಧ ಅಲ್ಲಿ ಪ್ರಕಟವಾದ ಲೇಖನಗಳಿವೆಯಲ್ಲ, ಇವೆಲ್ಲ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದ್ವು. ಯಾಕಂದ್ರೆ ಅಷ್ಟು ಪ್ರತಿಷ್ಠಿತ ವೇದಿಕೆ ಅದು. ಪತ್ರಿಕೋದ್ಯಮದಲ್ಲಿ ದೊಡ್ಡ ಬಲ ಹೊಂದಿರೋ O C C R P. ಇನ್ನು ಮೂರನೆಯ ಮುಟ್ಟಾಳ ರಾಹುಲ್ ಗಾಂಧಿ. ಇದೆಲ್ಲ ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿದೆ ಗೊತ್ತೇನ್ರಿ? george soros ಜೊತೆ ರಾಹುಲ್ ಗಾಂಧಿಯ ನೇರ ಸಂಬಂಧ ಏನು ಅನ್ನೋದನ್ನ ಇದು ತೋರಿಸ್ತಿದೆ ನೋಡಿ ಅಂತ ಹೇಳ್ತಿದೆ bjp. ಹಾಗಾದ್ರೆ ಈ french report ಹೇಳ್ತಿರೋದೇನು? media part ಒಂದು ರಿಪೋರ್ಟ್ ಅನ್ನ ಹೊರಗಿಟ್ಟಿದೆ, ಅದೇನು ಗೊತ್ತೇನ್ರಿ? O C C R P ಇದರ ಹೆಸರನ್ನು ಬಹಳಷ್ಟು ಜನ ಕೇಳಿರ್ತೀರಿ. ಇದರ ರಿಪೋರ್ಟ್ ಆಧಾರದ ಮೇಲೆ ರಾಹುಲ್ ಗಾಂಧಿ modi ಸರ್ಕಾರವನ್ನು ಪದೇ ಪದೇ ನಿಂದಿಸಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಿದೆ. Organised crime and corruption reporting project ಅಂತ ಇದರ ಹೆಸರು. ಇದು global network of investigative journalist. ಪ್ರಪಂಚದಾದ್ಯಂತ ಇವರ ಒಂದು ನೆಟ್ವರ್ಕ್ ಇದೆ. ಅಷ್ಟರ ಮಟ್ಟಿಗಿನ ಪ್ರತಿಷ್ಠಿತ ಮತ್ತೆ ಪ್ರಭಾವ ಇರೋ ಜರ್ನಲಿಸ್ಟ್ಗಳ ತಂಡ ಇದು. ಇದನ್ನ ಹೇಗೆ ಅಮೆರಿಕ ಕಂಟ್ರೋಲ್ ಮಾಡ್ತಿದೆ, george soros ಇದಕ್ಕೆ ಫಂಡಿಂಗ್ ಮಾಡ್ತಿದ್ದಾನೆ ಅನ್ನೋದನ್ನ ಬಟಾಬಯಲು ಮಾಡಿದೆ O C C R P, ಈ ಗ್ಲೋಬಲ್ ಮೀಡಿಯಾ ಏಜೆನ್ಸಿ.
george soros ಫಂಡ್ ಮಾಡಿದ್ದಾನೆ ಅನ್ನೋದನ್ನ ಒ ಸಿ ಸಿ ಆರ್ ಪಿಯ ಸ್ಥಾಪಕನೇ ಬಾಯ್ಬಿಟ್ಟು ಹೇಳಿದ್ದಾನೆ. ಯಾಕಂದ್ರೆ ಈ O C C R P ಯಾಕೆ ಅಮೆರಿಕದ ವಿರುದ್ಧ ರಿಪೋರ್ಟ್ ಮಾಡಲ್ಲ, ಕೆಲವು ಸಂಸ್ಥೆಗಳ ವಿರುದ್ಧ ರಿಪೋರ್ಟ್ ಯಾಕೆ ಮಾಡ್ತಿಲ್ಲ ಅನ್ನೋ ವಿಚಾರದಲ್ಲಿ ಈಗ ಸತ್ಯವನ್ನು ಒಪ್ಪಿಕೊಂಡಿದ್ದಾನೆ. ಒಪ್ಪಿಕೊಂಡಿರೋದು ಸ್ವತಃ ಒ ಸಿ ಸಿ ಆರ್ ಪಿಯ ಸ್ಥಾಪಕ ಡ್ರೂ ಸುಲೆವಾನ್. ಏನಂತ ಹೇಳಿಕೆ ಕೊಟ್ಟಿದ್ದಾನೆ ಅಂದರೆ, ಹೌದು, ನಾವು ಅಮೆರಿಕದಿಂದ ಹಣವನ್ನು ಬಳಸಿಕೊಂಡು ಓಪನ್ ಸೊಸೈಟಿ ಫೌಂಡೇಶನ್ ಹಣವನ್ನು ಬಳಸಿಕೊಂಡು ಅವರದ್ದೇ ವಿರುದ್ಧ ಹೇಗೆ ರಿಪೋರ್ಟ್ ಮಾಡೋಕ್ಕೆ ಆಗತ್ತೆ ಹೇಳಿ ಅಂತ ಕೇಳ್ತಾನೆ. ಇದು ಸತ್ಯ ಅಲ್ವೇನ್ರಿ? ಹಾಗಾದ್ರೆ ಇವನು ಹೇಳ್ತಿದ್ದಾನಲ್ಲ ಈ ಓಪನ್ ಸೊಸೈಟಿ ಫೌಂಡೇಶನ್ ಅಂತ, ಇದು ಯಾರದ್ದೋ ಅಲ್ಲ, ಈ ಜಾರ್ಜ್ ಸೋರಸ್ಗೆ ಸಂಬಂಧಪಟ್ಟದ್ದು. ಇದರ ಜೊತೆಗೆ ಅವರ ನೆಟ್ವರ್ಕ್ ಅಂದರೆ ಅವರ ವೆಬ್ಸೈಟ್ ಕೂಡ ನಮಗೆ ಎಲ್ಲಿಂದ ಫಂಡ್ ಬರುತ್ತೆ ಅನ್ನೋದನ್ನು ಕ್ಲೀನಾಗಿ ಅವರ ವೆಬ್ಸೈಟ್ನಲ್ಲೇ ಹಾಕಿಕೊಂಡಿವೆ. ಹಲವು ವಿಚಾರಗಳನ್ನ ಈಗ media part ಬಿಚ್ಚಿಟ್ಟಿದೆ. french agency ಕೂಡ ರಿವೀಲ್ ಮಾಡ್ತಾ ಇದೆ. O C C R P ರಿಪೋರ್ಟ್ಗಳೆಲ್ಲ ಜಾರ್ಜ್ ಸೋರಸ್ನಿಂದ ಫಂಡಿಂಗ್ನಿಂದ ಆಗಿವೆ ಅಂತ. ಇದನ್ನ ಬೇರೆ ಯಾರೋ ಹೇಳಿದ್ರೆ ಇದನ್ನ ಕೂಡ ಇಲ್ಲಿನ ಕಾಂಗ್ರೆಸ್ಸಿಗರು ಸುಳ್ಳು ಅಂತಿದ್ರು. ಆದ್ರೆ ಹೇಳ್ತಿರೋದು ಒ ಸಿ ಸಿ ಆರ್ ಪಿಯ ಸ್ಥಾಪಕ. ಇನ್ನೇನ್ರಿ ಇದೆ ಇಲ್ಲಿ ಅನುಮಾನ ಪಡೋದಕ್ಕೆ? ಇದೇ ರಿಪೋರ್ಟ್ ಇಟ್ಕೊಂಡು ಈಗ bjp ತಂಡ ರಾಹುಲ್ ಗಾಂಧಿಯ ಮೇಲೆ ಬಿದ್ದಿದೆ. ಅದು ಸಂಸತ್ ಸದನದ ಒಳಗೆ ಮತ್ತೆ ಹೊರಗೂ ಕೂಡ. ಕುಂತ್ಕೊಳ್ಳೋಕ್ಕೂ ಬಿಡ್ತಿಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡ್ತಿಲ್ಲ, ಎಲ್ಲೂ ಬಿಡ್ತಿಲ್ಲ. ಈ ರಾಹುಲ್ಗೆ ಯಾಕ್ರಿ ಬೇಕಿತ್ತು ಈ ನಾಯಿ ಪರಿಸ್ಥಿತಿ? ಇದು ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ, ಶನಿ ರಾಹುಲ್ ಹೆಗಲ ಮೇಲಿಲ್ಲ, ಈಗ ತಲೆಯ ಮೇಲಿದ್ದಾನೆ. ರಾಹುಲ್ ಹುಷಾರಾಗಿಲ್ಲ ಅಂದ್ರೆ ಹೊಗೆ ಗ್ಯಾರಂಟಿ ಅಂತ. ಈಗ ನೋಡಿದ್ರೆ ಇವನ ಬಾಳು ಹೀಗೆ. ಇನ್ನು ರಾಹುಲ್ ಗಾಂಧಿ ಅನ್ನೋ ಮೂರು ಬಿಟ್ಟವನು ಪದೇ ಪದೇ ಯಾಕೆ O C C R P ರಿಪೋರ್ಟ್ಗಳನ್ನೇ ಇಟ್ಕೊಂಡು ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸೋ ಪ್ರಯತ್ನ ಮಾಡ್ತಾನೆ ಅಂತ ಅಂತ ಗೊತ್ತಾಯ್ತಾ? ಈಗ george soros ಜೊತೆ ರಾಹುಲ್ ಗಾಂಧಿಯ ನೇರವಾದ ನಂಟಿದೆ ನೋಡ್ರಿ ಅಂತಿದ್ದಾರೆ. ಅಲ್ಲಿ ಅಮೆರಿಕಾಗೆ ಹೋದಾಗ george soros ಫೌಂಡೇಶನ್ ನಲ್ಲಿ ಕೆಲಸ ಮಾಡೋರು, ಅವರ ಎನ್ ಜಿ ಒಲಿ ಕೆಲಸ ಮಾಡೋರು, ಅವರಿಗೆ ಲಿಂಕ್ ಇರೋರನ್ನ ಭೇಟಿಯಾಗಿ ಬಂದಿರೋದಕ್ಕೆ ಒಂದಷ್ಟು ಫೋಟೋಗಳು, ವಿಡಿಯೋಗಳೆಲ್ಲ ಓಡಾಡ್ತಾ ಇದ್ವು. ಇದೇ ಆರೋಪವನ್ನ bjp ಮಾಡಿತ್ತು. ಭಾರತ್ ಜೋಡೋ ಯಾತ್ರೆಯಲ್ಲೂ ಜಾರ್ಜ್ ಸೋರಸ್ಗೆ ಸಂಬಂಧಪಟ್ಟವರು ಭಾಗವಹಿಸಿದ್ರು ಅನ್ನೋ ಆರೋಪಗಳು ಬಂದಿದ್ವು. ಬಂದಿರೋದಲ್ಲ, ಭಾಗವಹಿಸಿದ್ರು. ಯಾವ್ಯಾವ ರಿಪೋರ್ಟ್ ಇಟ್ಕೊಂಡು ರಾಹುಲ್ ಗಾಂಧಿ ಭಾರತದ ವಿರುದ್ಧ, modi ಯ ವಿರುದ್ಧ ಮಾತಾಡಿದ್ರು ಅವೆಲ್ಲವೂ O C C R P ಮತ್ತೆ george soros ಫಂಡ್ ಆಗಿರೋದು. ಇದಕ್ಕಿಂತ ಇನ್ನೇನು ಬೇಕು? ರಾಹುಲ್ ಗಾಂಧಿ ಒಬ್ಬ ದೊಡ್ಡ ದೇಶದ್ರೋಹಿ ಅಂತ ಕರೆಯೋಕೆ ಹಿಂಜರಿಯಲ್ಲ ಅಂತ bjp ಹೇಳ್ತಿದೆ. ಅದರಲ್ಲಿ ಯಾವ್ಯಾವ ವಿಷಯ ಅಂದ್ರೆ, ಮುನ್ನೂರ ಇಪ್ಪತ್ನಾಲ್ಕು ಮಿಲಿಯನ್ ಕಾಂಟ್ರಾಕ್ಟ್ ಬ್ರೆಜಿಲ್ ವಾಪಸ್ ತಗೊಂಡಿದ್ದು, ಅದು ಕೋವ್ಯಾಕ್ಸಿನ್ ವಿಚಾರದಲ್ಲಿ. ಇದು ಕೋವಿಡ್ ಬಂದಾಗ ದೊಡ್ಡ ಸುದ್ದಿಯಾಗಿತ್ತು. ಅಷ್ಟೇ ಅಲ್ಲದೆ ಭಾರತದ ಮರ್ಯಾದೆಯನ್ನ ತೆಗೆಯೋ ಕೆಲಸ ಆಗಿತ್ತು. ಅದು ಕೋವಿಡ್ ಸಮಸ್ಯೆ ಹೇಗಿತ್ತು ಅನ್ನೋದನ್ನ ನಾನೇನು ಹೇಳಬೇಕಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಸಮಯದಲ್ಲಿ ಭಾರತ ಬಹಳಷ್ಟು ದೇಶಗಳಿಗೆ ಸಹಾಯ ಮಾಡಿತ್ತು. ಅಂತ ಸಮಯದಲ್ಲಿ ಭಾರತದ ವ್ಯಾಕ್ಸಿನ್ ವಿರುದ್ಧ ಸಮರ ಸಾರಿತ್ತು O C C R P. ಈ ಒಂದು ರಿಪೋರ್ಟ್ ಹಿಡ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಭಾರತದ ಸರ್ಕಾರದ ಮೇಲೆ ಗೂಬೆಯನ್ನು ಕೂರಿಸೋ ಕೆಲಸ ಮಾಡಿದ್ದು. ಇದರ ಜೊತೆಗೆ national herald case ಅಲ್ಲಿ sonia gandhi ಮತ್ತೆ ರಾಹುಲ್ ಗಾಂಧಿ ವಿರುದ್ಧ ಈ ಕೇಸ್ ಗಂಭೀರ ಸ್ವರೂಪಕ್ಕೆ ಹೋದಾಗ ಇದು ರಾಜಕೀಯ ಪ್ರೇರಿತ ಕೇಸ್ ಅಂತ O C C R P report ಮಾಡಿತ್ತು. ಅಂದರೆ ಭಾರತದಲ್ಲಿ ಇತ್ಯರ್ಥ ಆಗಬೇಕಾಗಿರೋ ಕೇಸ್ ಅದು. ಕೋರ್ಟಲ್ಲಿ ಇರೋವಾಗ ರಾಹುಲ್ ಗಾಂಧಿಯ ಪರವಾಗಿ ಯಾಕೆ ರಿಪೋರ್ಟ್ ಮಾಡುತ್ತೆ? ಈ ತರಹ ಒಂದಲ್ಲ ಎರಡಲ್ಲ O C C R P ಮತ್ತೆ ರಾಹುಲ್ ಗಾಂಧಿ ಸೋರಸ್ ಲಿಂಕ್ ಏನಿದೆ, ಇದು ಬಟ್ಟೆ ಬಿಚ್ಚಿ ನಿಲ್ಲಿಸಿದ ಹಾಗೆ ಬಟಾ ಬಯಲಾಗಿದೆ. ಇದು ಭಾರತದ ವಿರುದ್ಧ ಟ್ರಯಾಂಗಲ್ ಸಂಚು ಅಂತ french report ಅನ್ನ ಇಟ್ಕೊಂಡು ಹೇಳ್ತಾ ಇದೆ bjp. ಗೆಳೆಯರೆ, bjp ನಾಯಕರು ಒಂದು ಲಿಸ್ಟ್ ಮುಂದಿಟ್ಟಿದ್ದಾರೆ, ಅದನ್ನ ನಾನು ನಿಮಗೆ ತಿಳಿಸ್ತೀನಿ. ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಪ್ರತಿ ಬಾರಿ ಕೂಡ ಒಂದಲ್ಲ ಒಂದು ವಿದೇಶಿ ಲಿಂಕ್ ಇರೋ ರಿಪೋರ್ಟ್ ಬರುತ್ತೆ ಭಾರತದ ವಿರುದ್ಧ. ಈ ಸಲ ಕೂಡ ನಾವು ನೋಡಿದ್ವಿ, ಅಧಿವೇಶನ ಶುರುವಾಗೋಕೆ ಮುಂಚೆ ಅದಾನಿ ವಿರುದ್ಧ ಕೇಸ್ ಅದು ಇದು ಅಂತ ಏನೇನೋ ಬಂತು. ಸಂಸತ್ ಅಧಿವೇಶನದಲ್ಲಿ ಭಾರತದಲ್ಲಿ ಏನು ಆಗಬೇಕೋ ಅದರ ಕುರಿತು ಚರ್ಚೆ ಮಾಡಪ್ಪ ರಾಹುಲ ಅಂದ್ರೆ ಅದಾನಿ ಘಂಟೆಯನ್ನೇ ಈ ರಾಹುಲ ಅಲ್ಲಾಡಿಸ್ತಾ ಇದ್ದದ್ದು ನಾವೆಲ್ಲರೂ ನೋಡಿದ್ವಿ. ಈ ಕೇಸು ಆಗಿದ್ದು ಯಾಕಂದ್ರೆ ಅಮೆರಿಕದಲ್ಲಿ ದೊಡ್ಡ ಹೂಡಿಕೆ ಮಾಡೋಕೆ ಹೊರಟಿದ್ರು ಅದಾನಿ ಅಂತ. ಇಂತಹ ಸಮಯದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ರಿಪೋರ್ಟ್ ಕೂಡ ಬಂದಿತ್ತು. ಕೊನೆಗೆ ಚಾರ್ಜ್ ಶೀಟ್ ನೋಡಿದ್ರೆ ಅದರಲ್ಲಿ ಅದಾನಿ ಹೆಸರೇ ಇರಲಿಲ್ಲ. ಈ ಕೇಸಲ್ಲಿ ಸೆಕ್ಯೂರಿಟಿ ಮತ್ತೆ ವೈರ್ ಫ್ರಾಡ್ ಕೇಸ್. ಆದರೆ ಈ ಭ್ರಷ್ಟಾಚಾರ ಇಲ್ಲದೇ ಇರೋ ರಿಪೋರ್ಟ್ ಅಮೆರಿಕ ಮಾಡಿದೆ. ಸುಳ್ಳು ರಿಪೋರ್ಟ್ ಇಟ್ಕೊಂಡು ಇದೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ಅದಾನಿ ಗ್ರೂಪ್ ಇಡೀ ಪ್ರಪಂಚಕ್ಕೆ ತೋರಿಸ್ತು. ನಮ್ಮ ದೇಶದ ಹಿರಿಯ ವಕೀಲರು ಕೂಡ ಅದಾನಿಯ ಬೆನ್ನಿಗೆ ನಿಂತಿದ್ರು. ಇನ್ನು ಭಾರತದ ರೈತರ ಹೋರಾಟದ ಬಗ್ಗೆ ಫೆಬ್ರವರಿ ಮೂರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಜೆಟ್ ಅಧಿವೇಶನ ಶುರುವಾಗೋ ಸಮಯದಲ್ಲಿ ವಿದೇಶಿ ರಿಪೋರ್ಟ್ ಬರುತ್ತೆ. ಅದನ್ನು ಹಿಡ್ಕೊಂಡು ಪ್ರತಿಪಕ್ಷದವರು ಮಾತಾಡ್ತಾರೆ. ಇನ್ನು ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೊಂದು ಮಳೆಗಾಲದ ಅಧಿವೇಶನ ನಡೆಯೋ ಸಮಯ. ಈ ವೇಳೆ ಪೆಗಾಸಸ್ ರಿಪೋರ್ಟ್ ತೆಗೆದುಕೊಳ್ತಾರೆ. ಅದಾದ ಮೇಲೆ Hindenburg ರಿಪೋರ್ಟ್ ಜನವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರು ಬಜೆಟ್ ಅಧಿವೇಶನ ಶುರುವಾಗೋ ಟೈಮ್ ಆಗಲೇ ಬರುತ್ತೆ ಈ ರಿಪೋರ್ಟ್. ಇದು ಕೋಲಾಹಲಕ್ಕೆ ಸಾಕ್ಷಿಯಾಗತ್ತೆ. ಎಷ್ಟೋ ಸೆಷನ್ಗಳು ಅಲ್ಲಿ ವ್ಯರ್ಥ ಆಗಿ ಹೋಗ್ತವೆ. ಜನವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ಮೂರು B B C documentary the Modi question ಇದು ರಿಲೀಸ್ ಆಗುತ್ತೆ. ಇದೇ ತರ ಒಂದಲ್ಲ ಒಂದು Hindenburg ಅಲ್ಲಿ george soros ಹೂಡಿಕೆ ಇದೆ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಇದನ್ನು bjp ಕೂಡ ಬೇಕಾದಷ್ಟು ಸಲ ಹೇಳಿತ್ತು. ಈಗ ಅದಾನಿಗೆ ಈ ಸಮಯದಲ್ಲೇ ಅದಾನಿ ಗ್ರೂಪ್ ಷೇರುಗಳು ಒಂದಷ್ಟು ದಿನ ಪಾತಾಳ ಕಂಡಿದ್ದು ಮತ್ತೆ ಏರಿಕೆ ಆಗಿವೆ. ಈಗ ದೊಡ್ಡ ಶಕ್ತಿ ಬಂದಂತಾಗಿದೆ. ಇದೆಲ್ಲ ಅದಾನಿಯನ್ನ ಟಾರ್ಗೆಟ್ ಮಾಡಿದ್ದ O C C R P ಇಂದ ತಗೊಂಡು ಬಹಳಷ್ಟು ರಿಪೋರ್ಟ್ಗಳು ಫಂಡ್ ಆಗಿರೋದು. ಅದು ಸೋರೆಕಾಯಿ ಸೋರಸ್ ಮತ್ತೆ ವಿಶ್ವದ ದೊಡ್ಡಣ್ಣ ಅಂತ ಸಣ್ಣ ಬುದ್ಧಿ ತೋರಿಸೋ ಅಮೆರಿಕಾದು ಅನ್ನೋದನ್ನ french report ಹೊರಗಿಟ್ಟಿದೆ. ಅದು ಚಳಿಗಾಲದ ಅಧಿವೇಶನದ ಸಮಯದಲ್ಲೇ. ಇದು ಈಗ bjp ಗೆ ದೊಡ್ಡ ಅಸ್ತ್ರ ಕೂಡ ಆಗಿದೆ. ಇದು ಹೇಗಪ್ಪ, ಇವರು ಪ್ರತಿ ಸಲ O C C R P report ಅನ್ನೇ ಹಿಡ್ಕೊಂಡು ಮಾತಾಡ್ತಾರೆ. ಪ್ರತಿ ಸಲ ಕೂಡ ಸೋರಸ್ಗೆ ಸಂಬಂಧಪಟ್ಟ ಸಂಸ್ಥೆಗಳಿಂದಾನೇ ಭಾರತಕ್ಕೆ ಸಮಸ್ಯೆ ಆಗುತ್ತೆ, ಭಾರತದ ಉದ್ಯಮಿಗಳನ್ನ ಟಾರ್ಗೆಟ್ ಮಾಡ್ತಾರೆ, ಭಾರತದ ಸರ್ಕಾರವನ್ನು ಮುಜುಗರಕ್ಕೆ ತಳ್ಳೋ ಕೆಲಸ ಆಗತ್ತೆ. ಮತ್ತೆ ಇನ್ನೊಂದು ಕಡೆ ರಾಹುಲ್ ಗಾಂಧಿಗೆ ಅವರ ಜೊತೆ ಲಿಂಕ್ ಇದೆ, ಅವನೊಬ್ಬ ಅತಿ ದೊಡ್ಡ ದೇಶದ್ರೋಹಿ ಅಂತ bjp ನಾಯಕರು ಹೇಳ್ತಾ ಇದ್ದಾರೆ. ಅದೇನು ಹೊಸದಾಗಿ ಹೇಳ್ಬೇಕಾ? ಅದು ಸಂಸತ್ನಲ್ಲೇ ಈಗ ಶುರುವಾಗಿರೋದು. ಇದರ ಪ್ರಸ್ತಾಪ ಆಗ್ತಾ ಇದೆ ಸಂಸತ್ನಲ್ಲಿ. ಅದಾನಿ ವಿಷಯ ಮುಚ್ಕೊಂಡು ನಿಲ್ಸಪ್ಪ ಅಂತ ಶಶಿ ತರೂರ್ ಹಾಗೆ ಇಂಡಿ ಒಕ್ಕೂಟದ ಮಿತ್ರ ಪಕ್ಷಗಳೇ ರಾಹುಲ್ಗೆ ಶಾಕ್ ಕೊಟ್ಟು ಅದಾನಿ ವಿಷಯ ಬಿಟ್ಟು ಅಭಿವೃದ್ಧಿಯ ವಿಷಯಗಳಿವೆ, ನಿರುದ್ಯೋಗದ ಬಗ್ಗೆ ಮಾತಾಡಿ, ಮಣಿಪುರದ ಬಗ್ಗೆ ಮಾತಾಡಿ, ಇದೆಲ್ಲ ಬಿಟ್ಟು ಯಾಕಪ್ಪ ಅದಾನಿಯನ್ನು ಹಿಡ್ಕೊಂಡು ಅಲ್ಲಾಡ್ತೀಯಾ ಅಂತ ಹೇಳಿದ್ರು ಯಾರೋ ಅಲ್ಲ, mamatha banarjee. ನೋಡೋಣ ಈಗ congress ಇದಕ್ಕೆ ಏನು ಉತ್ತರ ಕೊಡುತ್ತೆ ಅಂತ. ಗೆಳೆಯರೆ, ಒಂದು ಸಲ ಯೋಚನೆ ಮಾಡಿ, ಪಕ್ಷವನ್ನು ಬಿಡಿ, ಪಕ್ಷಾತೀತವಾಗಿ ಯೋಚನೆ ಮಾಡಿ. ಈ ರಾಹುಲ್ ಗಾಂಧಿ ದೇಶಕ್ಕೆ ಮಾಡಿರೋದು ಮಾಡ್ತಿರೋದು ದೇಶದ್ರೋಹನ ಅಲ್ವಾ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ಸರಿಯಾಗಿ ತಿಳಿಸಿ. ನಿಮ್ಮ ಮನಸ್ಸಾಕ್ಷಿಯ ಮೇಲೆ, ಎದೆಯ ಮೇಲೆ ಕೈ ಇಟ್ಕೊಂಡು ಹೇಳಿ. ಇದು ಗೆಳೆಯರೆ ರಾಹುಲ್ ಗಾಂಧಿಯ ವಿರುದ್ಧ ಬಂದಿರೋ ದೊಡ್ಡ ಸುದ್ದಿ ಮತ್ತೆ ಟ್ರಯಾಂಗಲ್ ಸೀಕ್ರೆಟ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.